ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಯಲ್ಲಿ ಸ್ಥಾಪಿತವಾದಂತಹ ಮೈಸೂರು ಸ್ಯಾಂಡಲ್ ಸೋಪ್ ಕಂಪನಿ ಇಂದು ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಅಂತ ಅದರ ಹೆಸರು ಕೂಡ ವಿಶ್ವವಿಖ್ಯಾತವಾಗಿದೆ. ದೇಶದ ಎಲ್ಲ ರಾಜ್ಯಗಳಲ್ಲಿ ಅದರ ಉತ್ಪನ್ನಗಳು ಮಾರಾಟ ಆಗ್ತವೆ. ಅಷ್ಟೇ ಅಲ್ಲ, ಒಂದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ತನ್ನ ಸೋಪ್ಸ್ ಅಂಡ್ ಅದರ ಬೇರೆ ಪ್ರಾಡಕ್ಟ್ಸ್ ಅನ್ನ ವಿದೇಶಗಳಿಗೂ ಕೂಡ ರಫ್ತು ಮಾಡಿ ವಿದೇಶದಲ್ಲೂ ಒಂದು ಸರ್ಕಾರಿ ಸ್ವಾಮ್ಯದ ಉತ್ಪನ್ನಗಳು ಮಾರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂತಹ ಸಾಧನೆಯನ್ನು ಮಾಡಿರ್ತಕ್ಕಂತಹದ್ದು Karnataka soaps and detergents limited. ಒಂದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಾಗಿ ಸಾವಿರದ ಏಳ್ನೂರ ಎಂಬತ್ತಾರು ಕೋಟಿ ರೂಪಾಯಿಗಳ ವಹಿವಾಟನ್ನ ಪ್ರತಿ ವರ್ಷ ಮಾಡ್ತಾ ಇರುವ ಜೊತೆಗೆ ಸುಮಾರು ನೂರ ಇಪ್ಪತ್ತ ನಾಲ್ಕು ಕೋಟಿ ಲಾಭಾಂಶವನ್ನು ಸಾಧನೆ ಮಾಡಿದ್ದಾರೆ. ಬರೀ ಪ್ರಾಫಿಟೇ ನೂರ ಇಪ್ಪತ್ನಾಲ್ಕು ಕೋಟಿ ಸಾಧನೆಯನ್ನ ಮಾಡಿದ್ದಾರೆ. ಅದರ ಉತ್ಪನ್ನಗಳು ಇಂದು ಜಗದ್ವಿಖ್ಯಾತವಾಗಿದ್ದಾವೆ. ಅದರ ಪರವಾಗಿ ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಪ್ರಶಾಂತ್ ಪ್ರಶಾಂತ್ ಪಿ ಕೆ ಎಂ ರವರು ಇಂದು ಈ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರ ಇಲಾಖೆಯ ಸಚಿವರಾದಂತಹ ಶ್ರೀ ಎಂ ಬಿ ಪಾಟೀಲ್ ರವರು, ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಅಪ್ಪಾಜಿ ಸಿ ಎಸ್ ನಾಡಗೌಡರು, ಅವರೆಲ್ಲರ ಪರವಾಗಿ ಪ್ರಕಾಶ್ ಅವರು ಈ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಪ್ರಶಸ್ತಿಯನ್ನ ಕೊಡಿಮಾಡಿದಂತಹ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಧನ್ಯವಾದಗಳು. ಹಾಗೆ ಪ್ರಶಸ್ತಿಗೆ ಭಾಜನರಾದಂಥವರಿಗೂ ಅಭಿನಂದನೆಗಳು ಅವರೆಲ್ಲರಿಗೂ, ಹಾಗೂ ಇದಕ್ಕೆ ಸಾಕ್ಷೀಭೂತರಾದಂತಹ ತಮಗೂ ನನ್ನ ಧನ್ಯವಾದಗಳು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.